ಹಾಯ್ ಫ್ರೆಂಡ್, ಹೇಗಿದ್ದೀರಾ? Welcome to my blog. ಇವತ್ತು ವಿಶೇಷ ಏನಂದರೆ, ನನ್ನ ಮಗಳದು ಬರ್ತಡೇ ಇದೆ, ಎರಡನೇ ಮಗಳದು ಪ್ರಫುಲ್ಲದು. ನೋಡಿ, ಅವಳದು ಕೇಕ್ ಕಟ್ಟಿಂಗ್ಸ್ ಇತ್ತು. ಮತ್ತು ನಮ್ಮ ಮನೆಯಲ್ಲಿ ನೆಂಟರೆಲ್ಲ ಬಂದಿದ್ದಾರೆ. ನನ್ನ ತಂಗಿಯರು, ಅಮ್ಮ, ಅಪ್ಪ, ಅವ್ರ ಯಜಮಾನ್ರು ಎಲ್ಲ ಸಹ ಬಂದಿದ್ದಾರೆ. ನನ್ನ ತಂಗಿ ಮಕ್ಕಳು ಇವರೆಲ್ಲ, ಸಮಯಮಿತ, ಸಾತ್ವಿಕ್, ಅಮುಲು, ನೋಡಿ ಎಲ್ಲರೂ ಬಂದಿದ್ದಾರೆ. ಇಲ್ಲಿ ಕೇಕ್ ಕಟಿಂಗ್ ಆಗ್ತಿದೆ. ಸುಮ್ ಸಿಂಪಲ್ಲಾಗಿ ಫ್ರೆಂಡ್ ಮಾಡ್ತಾ ಇದ್ದಿತ್ತು. ಸಿಂಪಲ್ಲಾಗಿ ಕೇಕ್ ಕಟಿಂಗ್ ಮಾಡಿ ಎಲ್ಲರೂ ಒಂದು ಕಡೆ ಸೇರಿ ಊಟ ಮಾಡಿಕೊಂಡು ಹೋಗೋಣ ಅನ್ನೋ ಒಂದು ಪ್ಲ್ಯಾನ್ ಇತ್ತು. ಇದು ನನ್ನ ಮೊದಲನೇ ತಂಗಿ, ಅವ್ರ ಯಜಮಾನ್ರು. ಇದು ಎರಡನೇ ತಂಗಿ, ಯಜಮಾನ್ರು. ಇನ್ನೊಬ್ಬ ತಂಗಿ ಇದ್ದಾರೆ, ಅವರು ಕೂತ್ಕೊಂಡಿದ್ದಾರೆ. ಅವರು ಪ್ರೆಗ್ನೆಂಟು, ಹಾಗಾಗಿ ಸ್ವಲ್ಪ ಅವ್ರಿಗೆ ರೆಸ್ಟ್ ಬೇಕು ಅಂತ ಅವ್ರು ಜಾಸ್ತಿ ಓಡಾಡಿಲ್ಲ. ಆಮೇಲೆ ಎಲ್ಲರದ್ದು ಊಟ ಆಯಿತು. ನೋಡಿ, ಇಲ್ಲಿ ಊಟ ಮಾಡ್ತಿದ್ದಾರೆ. ನನ್ನ ಮೂರು ಜನ ತಂಗಿಯರಲ್ಲಿದ್ದಾರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.